ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ, ನಮಸ್ಕಾರಗಳು. ಇವತ್ತು ನೋಡ್ತಾ ಇದ್ದೀರಾ ಎಲ್ಲ, ಇವತ್ತು ಬರೀ ಸುದ್ದಿ ಸೌಜನ್ಯಗೆ ನ್ಯಾಯ ಸಿಗಬೇಕು. ಅವ್ರು ಯಾರೋ ಭೀಮ ಅಂತ ಬಂದಿದ್ದಾನೆ, ಅವನೇನೋ ತಲೆ ಬುರುಡೆ ತಗೊಂಬಂದು ನಾನೆಲ್ಲ ನೋಡಿದ್ದೀನಿ ಅಂತಂದೇಳಿ ಅವನು ಬಂದು ಸರೆಂಡರ್ ಆಗಿದ್ದಾನೆ. ಇವತ್ತು ದಿನ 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 ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ಆಗ್ತದೆ ಹೊರತು ಕಡಿಮೆ ಆಗ್ತಾ ಇಲ್ಲ ಇದು. ಇಲ್ಲಿ ಇದು ನನ್ನ ಯೋಚನೆ, ನಾನು ತಿಳ್ಕೊಂಡಿರ್ತಕ್ಕಂಥ ನಾನು ಯೋಚನೆ, ನನಗೇನು ಯಾರು ಹೇಳ್ಕೊಟ್ಟಿಲ್ಲ, ನಾನು ಬೇರೆ ಸುದ್ದಿ ನೋಡಿಲ್ಲ. ಇವತ್ತು ಕೆಲವರು ಎಲ್ಲ ಒಂದು ಅವ್ರಿಷ್ಟ ಬಂದಂಗೆ ವಿಡಿಯೋ ಮಾಡ್ತಾ ಇದ್ದಾರೆ. ಅವ್ರಿಗೆ ಹೆಂಗೆ ಇಷ್ಟ ಬರುತ್ತೋ ಆ ರೀತಿಯಲ್ಲಿ ಇಷ್ಟ ಮಾಡಿ ವಿಡಿಯೋ ಮಾಡಿ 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 ಆಗ್ತಾ ಇದ್ದಾರೆ. ಜನಗಳ ತಲೆಯಲ್ಲಿ ಒಂದು ಹುಳ ಬಿಡ್ತಾ ಇದ್ದಾರೆ. ಇವರೆಲ್ಲ ಒಂದು ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಜನಗಳ ತಲೆಯಲ್ಲಿ ಗೊಂದಲ ಸೃಷ್ಟಿ ಮಾಡಿ ಅಯ್ಯೋ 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 ಅನ್ನಂಗೆ, ಅಂದರೆ ಅಯ್ಯೋ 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 ಒಂದೊಂದೊಂದೇ ವಿಡಿಯೋ ನೋಡ್ಕೋಬೇಕು. ಅಂದರೆ ಇವರು ವಿಡಿಯೋ ಮಾಡ್ತಾ ಇರೋರು ಹೆಂಗಪ್ಪ ಅಂದರೆ ಒಂದು ಕ್ರಿಯೇಟ್ ಮಾಡಬೇಕಾಗಿದೆ. ಒಂದು ಆ ವಿಚಾರನ ಕ್ರಿಯೇಟ್ ಮಾಡ್ಕೊಂಡು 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 ಜನಗಳು ತಲೆ ಹುಳ ಬಿಟ್ಟು ಒಂದು ಗೊಂದಲ ಸೃಷ್ಟಿ ಮಾಡಿ ಜನಗಳಿಗೆ ಈ ಥರ ಒಂದು ಕೆಲವು ಸತ್ಯ ಇರ್ಬೋದು, ಕೆಲವು ಸುಳ್ಳು ಇರ್ಬೋದು ಅದರಲ್ಲಿ. ಇಲ್ಲಿ ನಮಗೆ ಬೇಕಾಗಿರೋದು ವಿಚಾರ ಏನಪ್ಪ ಅಂದರೆ, ಈಗ ನ್ಯಾಯ ಸಿಗಬೇಕಾಗಿರೋದು ಸೌಜನ್ಯನಿಗೆ. ಇವತ್ತು ಸೌಜನ್ಯ ಹೆಸರು ಹೇಳ್ಕೊಂಡು ಹೋರಾಟ ಮಾಡಿರ್ತಕ್ಕಂಥ ಅನೇಕ ನಾಯಕರು ಇವತ್ತು ಆ ಕೇಸನ್ನು ಬೇರೆ ಕಡೆ ತಗೊಂಡೋಗಿ ಆ ಸೌಜನ್ಯ ಕೇಸನ್ನೇ ಮುಚ್ಚಾಕುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾಕಂದರೆ ಇಲ್ಲಿ ಕೋರ್ಟು ಸುಮ್ಮನೆ ಯಾರಿಗೂ ಶಿಕ್ಷೆ ಕೊಡಲ್ಲ, ಎಲ್ಲ ನೋಡಿ ಅದನ್ನು ವಿಚಾರ ಮಾಡಿ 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 ಲಾಸ್ಟಿಗೆ ತಲೆ ಕೆಡಿಸ್ಕೊಂಡಾದ್ಮೇಲೆ ಒಂದು ಯಾವ್ದಾರು ಒಂದು ಶಿಕ್ಷೆ ಕೊಡ್ತಾರೆ. ಸಾಕ್ಷಿಗಳು ಬೇಕು, ಪ್ರತಿಯೊಂದು ವಿಚಾರಕ್ಕೂ ಸಾಕ್ಷಿ ಬೇಕು. ಆ ಸಾಕ್ಷಿ ಇದ್ದರೂ ಮಾತ್ರ ಕೋರ್ಟು ಸರಿಯಾದ ಶಿಕ್ಷೆ ಕೊಡುತ್ತೆ. ಸರಿಯಾದ ಸಾಕ್ಷಿಗಳು ಇದ್ದರೆ ಸರಿಯಾದ ಶಿಕ್ಷೆ ಕೊಡುತ್ತೆ. ಯಾಕಂದರೆ ಯಾವುದೇ ಜಡ್ಜು ಅಲ್ಲಿ ಆ ಸ್ಥಾನದಲ್ಲಿ ಕುಂತಿರ್ತಕ್ಕಂಥ ಜಡ್ಜು ಮಾನವೀಯತೆ ಅವೆಲ್ಲ ನೋಡಿ ಕರೆಕ್ಟಾಗಿದ್ದ ಅಂದರೆ, ಆ ಜಡ್ಜು ನ್ಯಾಯದ ಪರ ಇದ್ದರೆ, ಅದು ಬಡವರ ಪರ ಇದ್ದರೆ ಅದು ಬಡವರಿಗೆ ನ್ಯಾಯ ಸಿಗುತ್ತೆ. ಆ ಜಡ್ಜುಗಳು ಶ್ರೀಮಂತರ ಪರ ಇದ್ದುಕೊಂಡು ಅವರು ಏನಾರು ಫಿಕ್ಸ್ ಆಗಿದ್ದರೆ ಯಾವುದೇ ಕಾರಣಕ್ಕೂ ಬಡವರಿಗೆ ನ್ಯಾಯ ಸಿಗಲ್ಲ. ಇಲ್ಲಿ ಹೋರಾಟ ಮಾಡಿದ್ದು ಈಗ ಒಂದು ಸುಮಾರು 4-5 ಜನ ಹೆಣ್ಣು ಮಕ್ಕಳ ಹೆಸರು ಹೇಳ್ಕೊಂಡು ಎಲ್ಲ ಮೊದಲೆಲ್ಲ ವಿಡಿಯೋ ಮಾಡಿದರು. ಈಗ ಸ್ಟಾರ್ಟ್ ಆಗಿದ್ದಿದ್ದು ಸಂತೋಷ್ ರಾವು ನಿರಪರಾಧಿ, ಅವನ ಅಪರಾಧಿ ಅಲ್ಲ ಅಂತಂದು ಹೇಳ್ಬಿಟ್ಟು ಆ ಜೈಲಿಂದ ಬಿಡುಗಡೆ ಮಾಡಿದರು. ಆ ಬಿಡುಗಡೆ ಆದಮೇಲೆ ಸೌಜನ್ಯಗೆ ನ್ಯಾಯನೇ ಸಿಗಬೇಕು, ಸೌಜನ್ಯ ಕೊಲೆ ಮಾಡಿದ್ಯಾರು, ಅತ್ಯಾಚಾರ ಮಾಡಿದ್ಯಾರು ಅಂತಂದು ಹೇಳಿ ಭಾಳ ಹೋರಾಟ ಮಾಡಿದರು. ಅದಕ್ಕೂ ಕೂಡ ನಾವು ಕೂಡ ಅದು ಸಪೋರ್ಟ್ ಮಾಡಿ ನಾವು ಕೂಡ ವಿಡಿಯೋ ಮಾಡಿದ್ವಿ. ಯಾಕಂದರೆ ಅಲ್ಲಿ ಗಂಟೆ ಹೋಗೋಕ್ಕಾಗಿಲ್ಲ. ಅದರಿಂದ ಇಲ್ಲಿಂದನೇ ವಿಡಿಯೋಗಳು ಮಾಡಿ ಆ ಸೌಜನ್ಯ ಒಂದು ಹೆಣ್ಣು ಮಗುಗೆ ಎಷ್ಟೋ ಜನ ಇವತ್ತು ಕರ್ನಾಟಕದಲ್ಲಿ ಹೊರ ರಾಜ್ಯದವರೆಲ್ಲ ಕೂಡ ಇವತ್ತು ಸಪೋರ್ಟ್ ಮಾಡಿ ಸೌಜನ್ಯಗೆ ನ್ಯಾಯ ಸಿಗಬೇಕು, ನ್ಯಾಯ ಸಿಗಬೇಕು ಅಂತಂದೇಳಿ ಹೋರಾಟ ಮಾಡಿದರು.
ಇಲ್ಲಿ ಈ ಒಂದು ಆ ಹೆಣ್ಮಗು ಸೌಜನ್ಯ ಅಂತ ಒಂದು ಹೆಣ್ಣುಮಗ ಕೇಸನ್ನು ಇವತ್ತು ನೋಡಿ ಅರ್ಥ ಮಾಡ್ಕೊಳ್ಳಿ. ಇಲ್ಲೇನಪ್ಪ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಸೌಜನ್ಯ ನ್ಯಾಯ ಸಿಗಬೇಕು. ಇವತ್ತು ನಮ್ಮ ಕಣ್ಣೆದುರುಗಡೆ ಇರೋದು, ನಾವು ದಿನ ನೋಡ್ತಾ ಇರೋದು ಸೌಜನ್ಯ. ಈಗ ರೀಸೆಂಟಾಗಿ ನಮಗೆ ಕಣ್ಣಿಗೆ ಕಂಡಿರ್ತಕ್ಕಂಥ ಹೋರಾಟ ಇದು ನಡೀತಾ ಇರೋದೆಲ್ಲ ನೋಡ್ತಾರೆ, ನಮಗೆ ಸೌಜನ್ಯಕ್ಕೆ ನ್ಯಾಯ ಸಿಗಬೇಕು. ಮತ್ತು ಕೆಲವು ಗೊತ್ತಿಲ್ಲ, ಕೆಲವು ನಮಗೆ ಅದು ದೇವರಣಿಗೆ ಗೊತ್ತಿಲ್ಲ. ಆ ಮಂಜುನಾಥ ಸ್ವಾಮಿ ಆಣೆಯಾಗೂ ನಮಗೆ ಎಷ್ಟೋ ಜನಕ್ಕೆ, ನನಗೆ ಒಂದೇ ಅಲ್ಲ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದು ಒಂದು ಊಹೆ ಮಾಡ್ಕೊಂಡು ಹೇಳಿ ಹಂಗೆ ಹಿಂಗೆ ಹೇಳಿ ಗ್ರಾಫಿಕಲ್ಲಿ ಏನೇನೋ ಮಾಡಿ ವಿಡಿಯೋ ತೋರಿಸ್ತಾ ಇದ್ದಾರೆ. ಅದು ಅವರಿಗೆ ಗೊತ್ತದು, ನಮಗಂತೂ ಗೊತ್ತಿಲ್ಲ. ಯಾಕಂದರೆ ಅವ್ರನ್ನೆಲ್ಲ ದೊಡ್ಡ ದೊಡ್ಡ ಆಫೀಸರ್ ಆಗಿದ್ದರೆ ಇನ್ನೂ ಚೆನ್ನಾಗಿರೋದು. ಯಾಕಂದರೆ ವಿಡಿಯೋ ಮಾಡಿರೋರಿಗೆ ವಿಚಾರ ಎಲ್ಲ ಗೊತ್ತಾಗುತ್ತೆ, ಪೊಲೀಸ್ನವ್ರಿಗೆ ಯಾಕೆ ಗೊತ್ತಾಗಲ್ಲ? ಎಲ್ಲ ವಿಚಾರಗಳು ವಿಡಿಯೋ ಮಾಡ್ತಾರಲ್ಲ ಅವರಿಗೆಲ್ಲ ಗೊತ್ತಾಗುತ್ತೆ, ಪೊಲೀಸ್ನವ್ರಿಗೆ ಯಾಕೆ ಗೊತ್ತಾಗಲ್ಲ? ಮತ್ತು ಸಾಕ್ಷಿಗಳು ತಗೊಂಡೋಗಿ ಕೋರ್ಟಿಗೆ ಸಬ್ಮಿಟ್ ಮಾಡಿ ಇದಕ್ಕೆ ಯಾಕೆ ನ್ಯಾಯ ಕೊಡಿಸ್ಬಾರ್ದು? ಬರೀ ನಾವು ವಿಡಿಯೋ ಮಾಡ್ಕೊಂತ ಕುಂತ್ಕೊಂಡ್ರೇ ನ್ಯಾಯ ಸಿಗಲ್ಲ. ಇದರಲ್ಲಿ ನಾವು ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಬೇಕು. ಬರೀ ಇದು ವಿಡಿಯೋ ಮಾಡೋದಂದರೆ ಜಾಗೃತಿ ಮೂಡಿಸೋದು ಜನಗಳಿಗೆ. ಆದರೂ ಕೂಡ ಎಷ್ಟೇ ಮಾಡಿದ್ರೂ ಜನಗಳು ಜಾಗೃತಿ ಆಗಲ್ಲ. ನನ್ನ ಪ್ರಕಾರ, ನಾನು ಯೋಚನೆ ಮಾಡಿರೋ ಪ್ರಕಾರ, ಯಾಕಪ್ಪ ಅಂದರೆ ಇವತ್ತು ನಡೀತಿರ್ತಕ್ಕಂಥ ಘಟನೆಗಳನ್ನು ನೋಡಿದರೆ ಈ ಒಂದು ಏನು ಸತ್ತೋಗಿದ್ದಾರೆ ಪಾಪ ಅವರು, ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ ಮತ್ತು ಅವ್ರಿಗೆ ನ್ಯಾಯ ಸಿಗಲಿ ಅಂತಂದು ಹೇಳಿ ಆ ಮಂಜುನಾಥ ಸ್ವಾಮಿಯಲ್ಲಿ ಬೇಡ್ಕೊತಾ ಇದ್ದೀನಿ. ಯಾಕಂದರೆ ಇವತ್ತು ಸೌಜನ್ಯ ಅಂತ ಒಂದು ಹೆಣ್ಮಗು ಪರ ಎಲ್ಲ ಹೋರಾಟ ಮಾಡ್ಕೊಂಡು ಇವತ್ತು ಆ ಸೌಜನ್ಯ ಹೆಣ್ಮಗು ಕೇಸನ್ನೇ ಬೇರೆ ಕಡೆ ತಗೊಂಡು ಹೋಗುವಂಥ ಪರಿಸ್ಥಿತಿನ ಅದೇ ಹೋರಾಟಗಾರರು ಇವತ್ತು ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದರೆ 1000 ಜನ ಹೆಣ್ಮಕ್ಳು, 1000 ಜನ ಸತ್ತೋಗಿದ್ದಾರೆ, ದಿನ ಒಂದೊಂದು ಹೆಣ ಬಿದ್ದೋಗಿದ್ದೇವೆ, ಅವ್ರು 1000 ಜನಕ್ಕೆಲ್ಲ ನ್ಯಾಯ ಸಿಗಬೇಕು. ದೇವರನ್ನು ಯಾರಿಗೂ ನ್ಯಾಯ ಸಿಗಲ್ಲ ಇದರಲ್ಲಿ. ಯಾಕಂದರೆ ಕೋರ್ಟು ಸಾಕ್ಷಿ ಕೇಳುತ್ತೆ. ಕೋರ್ಟ್ ಸಾಕ್ಷಿ ಎಲ್ಲಿದೆ? 1000 ಜನ ಕೊಲೆ ಮಾಡಿರೋದು ಯಾರು? 1000 ಜನ ಸಾಯಿಸಿರೋದು ಯಾರು? 1000 ಜನ ಊತಾಕಿರೋರು ಯಾರು? ಅದೆಲ್ಲ ನೀವು ಹೆಂಗೆ ಕೊಲೆ ಮಾಡಿದ್ರಿ, ನೀವು ಹೆಂಗೆ ನೋಡಿದ್ರಿ, ಇಷ್ಟು ದಿನ ಯಾಕೆ ಸುಮ್ಮನೆ ಇದ್ರಿ, ಇಷ್ಟು ದಿನ ಕೇಳ್ದಂಗೆ ಏನು ಮಾಡಿದ್ರಿ, ಇಷ್ಟು ದಿನ ಎಲ್ಲ ಇದೆಲ್ಲ ಕೇಳಿಬಿಟ್ಟೆ ಕೋರ್ಟ್ ನ್ಯಾಯ ಕೊಡೋದು. ಅಷ್ಟೊತ್ತಿಗೆ ಯಾರ್ಯಾರಿಗೆ ಎಷ್ಟೆಷ್ಟು ವಯಸ್ಸಾಗುತ್ತೆ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ದೇಶದ ಕಾನೂನು ಹೆಂಗಿದೆ ಅಂದರೆ ಮುಂದ್ಕಂಡು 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 ಹೋಗ್ತಾ ಇರುತ್ತೆ. ಕೆಲವು ಸಮಯದಲ್ಲಿ ಅವ್ರು ಯಾರೋ ತಾತನಿಗೆ 90 ವರ್ಷ ಆದಮೇಲೆ ಶಿಕ್ಷೆ ಕೋರ್ಟ್ ಅನೌನ್ಸ್ ಮಾಡಿತ್ತು. ಅಂತಂಥ ಉದಾಹರಣೆಗಳು ಬೇಕಾದಷ್ಟಿದ್ದಾವೆ. ದಯವಿಟ್ಟು ನಾನು ಸೌಜನ್ಯ ಪರ ಯಾರ್ಯಾರು ಹೋರಾಟ ಮಾಡಿದ್ರೋ ಅವ್ರಿಗೊಂದು ಮಾತು ಹೇಳ್ತಾ ಇದ್ದೀನಿ. ಫಸ್ಟು ಈ ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸಿ. ಈ ಹೆಣ್ಣು ಮಗುಗೆ ನ್ಯಾಯ ಸಿಕ್ಕಾದ್ಮೇಲೆ ಅದನ್ನು ಮುಂದಿನ ಹೋರಾಟದಲ್ಲಿ ಬೇಕಾದರೆ ಅದನ್ನು ಮಾಡೋಣ, ಎಲ್ಲರೂ ಸೇರ್ಕೊಂಡು ಬೇಕಾದ್ರೆ ಅದ್ರ ಬಗ್ಗೆನೂ ಹೋರಾಟ ಮಾಡೋಣ, ಅದು ಅವ್ರಿಗೂ ನ್ಯಾಯ ಸಿಗ್ಬೇಕಂತಂದೇಳಿ ಹೋರಾಟ ಮಾಡೋಣ. ಇಲ್ಲಿ ಈ ಒಂದು ಹೆಣ್ಮಗು ಜೊತೆಗೆ ಅವ್ರು ಸಾವಿರಾರು ಜನ ಸೇರ್ಕೊಂಬಿಟ್ರೆ ಪಾಪ ಈ ಹೆಣ್ಣು ಮಗುಗೆ ನ್ಯಾಯ ಸಿಗ್ದಂಗೆ ಆಗುತ್ತೆ. ಅರ್ಥ ಮಾಡ್ಕೊಳ್ಳಿ. ನಾನಿಲ್ಲಿ ಯಾರನ್ನು ದ್ವೇಷ ಮಾಡ್ತಾನೆ ಇಲ್ಲ, ಯಾರನ್ನು ವಿರೋಧನೂ ಮಾಡ್ತಾ ಇಲ್ಲ. ಇಲ್ಲಿ ಏನಪ್ಪ ಅಂದರೆ, ಒಂದು ಹೆಣ್ಮಗು ಆ ಥರ ಅನ್ಯಾಯವಾಗಿ ಸಾಯಿಸಿದ್ದಾರೆ. ಸಾಯಿಸಿರೋ ಹಲ್ಕಟ್ಟನ ಮಕ್ಕಳು ಯಾರಂತನೂ ಗೊತ್ತಿದೆ ಅವರನ್ನು. ಮತ್ತು ನಮ್ಮ ಸರ್ಕಾರಗಳು, ಈ ಯಾವ ಸರ್ಕಾರನೂ ದ್ವೇಷಂಗಿಲ್ಲ, ಸರ್ಕಾರ ಆಳ್ತಾ ಇರೋರು, ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ಎಲ್ಲರೂ ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಾರೆ, ಯಾರೂ ಕೂಡ ಬಾಯಿ ಬಿಡ್ತಾ ಇಲ್ಲ. ಮತ್ತು ನಮ್ಮ ಗೃಹ ಮಂತ್ರಿಗಳಂತೂ ಒಂಥರ ಭಾಳ ಅದ್ಭುತ. ಯಾಕಂದರೆ ನನಗೇನೇನೂ ಮಾಹಿತಿ ಬಂದಿಲ್ಲ, ನನಗೇನೂ ಗೊತ್ತಿಲ್ಲ, ನಾನು ಮಾಹಿತಿ ತಗೊಂಡಾದಮೇಲೆ ನಾನು ಮುಂದಿನ ಯೋಚನೆ ಮಾಡ್ತೀನಿ ಅಂತಂದು ಹೇಳಿ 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 ಅವರೆಲ್ಲ 2 ವರ್ಷದ ಮೇಲೆ ಬಂದ್ಬಿಟ್ರು. ಇಂಥ ಗೃಹ ಮಂತ್ರಿನ ಪಡೆದಿರ್ತಕ್ಕಂಥ ನಾವೇ ಕರ್ನಾಟಕದ ಜನತೆ ನಿಜವಾಗ್ಲೂ ನಾವು ಪುಣ್ಯ ಮಾಡಿದ್ದೀವಿ. ಯಾಕಂದರೆ ಒಂದೊಂದು ಮಂತ್ರಿಗಳು ಒಂದೊಂದು ಮುತ್ತು ಆ ಥರ ಇದ್ದಾವೆ. ದಯವಿಟ್ಟು ಈ 1000 ಜನದಲ್ಲಿ ಈ ಹೆಣ್ಮಗಿಗೆ ಇದನ್ನು ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ಅನ್ಯಾಯ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಮತ್ತೆ ಸೈಡಿಗೆ ತಳ್ಳಿಬಿಡ್ತಾರೆ, ಅದನ್ನು ಮುಚ್ಚಾಕ್ಬಿಡ್ತಾರೆ. ಮುಚ್ಚಾಕುವಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಇಷ್ಟು ದಿನ ಯಾವ ರೀತಿ ಸೌಜನ್ಯ ಪರ ಹೋರಾಟ ಮಾಡಿದ್ರೋ ಆ ರೀತಿ ಇದನ್ನು ಹಂಗೆ ಮುಂದುವರಿಸಿ. ಯಾಕಂದರೆ ಈಗ ಯಾವ್ಯಾವ 100 ಹೆಣ ಅಂತೆ, 1000 ಹೆಣ ಅಂತೆ, ಈ ಎಷ್ಟೋ ಹೆಣಗಳು ಅಂತಂದು ಹೇಳ್ಕೊಂಡು ಇವತ್ತು ಯಾರಿಗೂ ಕೂಡ ನ್ಯಾಯ ಸಿಗದಂಗೆ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಇದು ಭಾಳ ಪ್ರಚಾರದಲ್ಲಿರೋದು, ಇದು ಸೌಜನ್ಯ ನ್ಯಾಯ ಸಿಗಬೇಕು ಅಂತಂದು ಹೇಳಿ. ಯಾಕಂದರೆ ಆ ಸಾವಿರಾರು ಹೆಣಗಳನ್ನು ಯಾರೂ ನೋಡಿಲ್ಲ, ಆ ಸಾವಿರಾರು ಜನ ಕೊಲೆ ಮಾಡಿರೋದು ಯಾರೂ ನೋಡಿಲ್ಲ. ನೋಡಿದ್ರೂ ಕೂಡ ಅಷ್ಟು ಸುಲಭವಾಗಿ ನಮ್ಮ ಕೋರ್ಟು, ನಮ್ಮ ದೇಶದ ಹೆಮ್ಮೆಯ ಕೋರ್ಟು ಅದನ್ನು ಯಾವುದೇ ಕಾರಣಕ್ಕೂ ಅಷ್ಟು ಸುಲಭವಾಗಿ ತಗೊಳ್ಳೋದಿಲ್ಲ. ಅದರಿಂದ ದಯವಿಟ್ಟು ಆ ಏನು ಹೆಣ್ಮಗುಗೆ ನ್ಯಾಯ ದೊರಕಿಸಿಕೊಡಿ ಅಂತಂದೇಳಿ ಪ್ರತಿಯೊಬ್ಬರಲ್ಲಿ ಕೇಳ್ಕೊತಾ ಇದ್ದೀನಿ. ಇದನ್ನು ಸೈಡಿಗೆ ಹೋಗಂಗೆ ಮಾಡೋಕ್ಕೆ ಹೋಗಬೇಡಿ, ಇದನ್ನು ಮುಚ್ಚಕ್ಕೆ ಕೆಲಸ ಮಾಡೋಕ್ಕೆ ಹೋಗಬೇಡಿ. ನಮಸ್ಕಾರ, ಒಳ್ಳೆಯದಾಗಲಿ. ಮಂಜುನಾಥ ಸ್ವಾಮಿ ಆಯಿ ನಮಃ.